Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Kittur ಉತ್ಸವದ ಎರಡನೇ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಏನೆಲ್ಲ ಇರ್ತದ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಫ್ರೆಂಡ್ಸ, ಸಂಜೆ ಆಗ್ತಾ ಬಂತು ನೋಡ್ರಿ. ಟೈಮ್ ಬಂದು ಇವಾಗ ಐದೂವರೆ, ನಾಲ್ಕು ಗಂಟೆಗೆ ನಾವು ಕೋಟೆ ಒಳಗೆ ಎಂಟ್ರಿ ಆಗಿದ್ವಿ. ಇವಾಗ ಒಂದೂವರೆ ಗಂಟೆ ತೊಗೊಂಡ್ವಿ ನೋಡ್ರಿ. ನಾವು ಇವಾಗ ಹೋಗ್ತಾ ಇರೋದು ಕಾರ್ಯಕ್ರಮ ನಡೆಯುವಂಥ ಒಂದು ಸ್ಟೇಜ್ ಕಡೆ ಹೋಗ್ತಾ ಇದ್ವಿ ನೋಡ್ರಿ. ಇಲ್ಲಿ ಸೆಲೆಬ್ರಿಟಿ ಅದು ಪ್ರತಿ ವರ್ಷನೂ ಬಂದಿರ್ತಾರೆ. ಫಸ್ಟ್ ಡೇ ಏನಂದ್ರೆ ಸಂಚಿತ್ ಹೆಗ್ಡೆ ಅವ್ರು ಬಂದಿರು. ಸೆಕೆಂಡ್ ಡೇ ನಾವು ಹೋಗಿದ್ದ ದಿನ ನೈಟ್ ಶಮಿತಾ ಮಲ್ನಾಡ್, ಆಮೇಲೆ ಲಾಸ್ಟ್ ಡೇ ಹೇಮಂತ್ ಸಿಂಗರ್ ಅವರು, ಆಮೇಲೆ ಹಂಸಲೇಖ ಟೀಮ್ ಅವರು ಬಂದಿದ್ರು ನೋಡ್ರಿ. ಸೊ ಏನಂದ್ರೆ ಪ್ರತಿ ವರ್ಷನೂ ಈ ಥರ ಸೆಲೆಬ್ರಿಟಿಗಳನ್ನ ಕರೆಸ್ತಿರ್ತಾರೆ. ಬಟ್ ಕಾರ್ಯಕ್ರಮ ಎಲ್ಲ ನೈಟ್ ಶೋ ನಡೀತಿರ್ತಾವೆ ನೋಡ್ರಿ. ಸೊ ನಾವು ಜಸ್ಟ್ ಅದು ಸೆಟ್ ನೋಡಿಕೊಂಡು ಬಂದ್ವಿ ನೋಡ್ರಿ. ಇವಾಗ ಕೋಟೆಯಿಂದ ನಾವು ಹೊರಗಡೆ ಹೋಗೋಣ ಅಂತ. ಸೊ ಹೊರಗಡೆ ಹೋಗಿ ನಿಮ್ಗೆ ಫುಲ್ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಅಂದ್ಕೊಂಡೇವಿ. ಸೊ ಬನ್ನಿ ಫ್ರೆಂಡ್ಸ, ನೆಕ್ಸ್ಟ್ ಏನೇನೈತೆ ಅಂತ ಹೇಳಿ ತೋರಿಸಿ ನಿಮ್ಗೆ ಎಂಟರ್ಟೈನ್ಮೆಂಟ ಮಾಡೋಣಂತ. ಫ್ರೆಂಡ್ಸ, ನೋಡ್ತಾ ಇದ್ರಲ್ಲ ಎಷ್ಟೊಂದು ಅಂಗಡಿಗಳೆಲ್ಲ ಹಚ್ಚಿದಾರ. ನಾವು ಕೋಟೆ ಒಳಗಡೆ ಇದ್ದಾಗ ಒಂದೇ ಒಂದು ಪ್ಲೇಟ ಗೋಬಿ ತಿಂದಿದ್ವಿ. ಅದು ಸರಿ ಇಲ್ಲ ಅಂದ್ಕೂಡಲೇ ಯಾರೂ ತಿನ್ನಲಿಲ್ಲ. ಬರೀ ಟೇಸ್ಟ್ ಅಟ್ಟ ಮಾಡಿ ನೋಡಿದ್ವಿ ಒಂದು ಪ್ಲೇಟ. ಹಿಂಗಾಗಿ ಇಲ್ಲಿ ಹೊರಗಡೆ ಬಂದ ತಕ್ಷಣ ಎಲ್ಲರಿಗೂ ಒಂದೊಂದು ಪ್ಲೇಟ ಗೋಬಿ ತೊಗೊಂಡೇವಿ, ತಿನ್ನಾಕತ್ತೇವಿ. ಸೊ ಬನ್ನಿ ಫ್ರೆಂಡ್ಸ, ತಿನ್ಕೊಂಡು ಜಾತ್ರೆ ಒಳಗೆ ಹೋಗೋಣಂತ. ಇವಾಗ ಹೊಟ್ಟೆ ಎಲ್ಲ ತುಂಬಿಸ್ಕೊಂಡು ಜಾತ್ರೆ ಒಳಗೆ ಬಂದ್ವಿ ನೋಡ್ರಿ. ನೋಡ್ಬೋದು ಎಷ್ಟೊಂದು ಜನ ಅದಾರ. ಎಲ್ಲಿ ನೋಡಿದ್ರು ಸಾಮಾನುಗಳು ಅದಾವ. ಸೊ ನಾನಂತೂ ಏನೂ ತೊಗೊಳ್ಳಿಲ್ಲ, ಯಾಕಂದ್ರೆ ಎಲ್ಲನೂ ಸಿಗ್ತಾವ ನಮ್ಗೆ ಬೆಳಗಾವಿ ಒಳಗೆ. ಹಿಂಗಾಗಿ ನಂಗೆ ಯಾವ ಇಷ್ಟ ಆಗಲಿಲ್ಲ ಅಂದ್ಕೊಂಡ್ರೆ ನಾನು ಏನೂ ತೊಗೊಳ್ಳೇ ಇಲ್ಲ. ಫ್ರೆಂಡ್ಸ್, ಎಲ್ಲಾನು ನೋಡಾಯ್ತು ನೋಡ್ರಿ. ಇವಾಗ ಫುಲ್ ಮಜಾ ಮಸ್ತಿ ಮಾಡೋ ಟೈಮ್ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ್, ಏನಾದರೂ ಆಟ ಆಡೋಣಂತ. ಇವಾಗ ನಮ್ಮ ಸಾಗರ ಇದು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದು ನೋಡ್ರಿ. ಸೊ ತಿನ್ಕೊಂಡು ಆಟ ಆಡಕ್ಕೆ ಹೋಗೋಣಂತ. ಇಲ್ಲಿ ಡಿಸೈಡ್ ಮಾಡಿಲ್ಲ ಇನ್ನೂ ಏನು ಆಟ ಆಡ್ಬೇಕಂತ ಹೇಳಿ. ಸೊ ಫಸ್ಟಿಗೆ ನಮ್ಮ ಚಿನ್ನುಗನ ಆಟ ಆಡಿಸ್ಬೇಕಂತ ಹೇಳಿ ಅನ್ಕೊಂಡೇವೆ, ನೋಡೋಣಂತ. ನಮ್ಮ ಚಿನ್ನುಗ ಮತ್ತು ನಮ್ಮ ಮಮ್ಮಿಗ ಟಿಕೆಟ್ ತೆಗ್ಸಿ ಆಯ್ತು ನೋಡ್ರಿ. ಸೊ ಅವರಿಬ್ಬರಿಗೂ ಡ್ರ್ಯಾಗನ್ ಟ್ರೈನ ಆಡಿಸ್ಬೇಕಂತ ಆಸೆ ಆಗೈತಿ. ನಮ್ಮ ಮಮ್ಮಿಗ ಯಾವಾಗ್ಲೂ ಈ ಥರ ಆಟದು ಆಡಿ ಅಭ್ಯಾಸ ಇಲ್ಲ. ಅದಕ್ಕೆ ನನಗೂ ಅದು ಅವರಿಬ್ಬರು ಆಟ ಆಡೋದ ನೋಡೋ ಆಸೆ. ಬೇಡ ಬೇಡ ಅನ್ನಕತ್ತಿಳಕಿ. ಆದ್ರೆ ನಾನು ಅಂದ್ನಿ, ಇದೇನು ಅಷ್ಟೊಂದು ಭಯ ಪಡುವಂಥದ್ದಿಲ್ಲ, ಸೊ ಆಟ ಆಡ್ರಿ ಮಸ್ತ್ ಅನಿಸ್ತೈತಿ ಅಂಥೇಳಿ. ಯಾರೂ ಇಲ್ಲ ನೋಡ್ರಿ, ಇಬ್ರು ಅದಾರ, ಆರಾಮಾಗಿ ಫ್ರೀಡಮ್ ಆಗಿ ಕುತ್ಕೊಂಡಾರ. ಬಟ ಭಾಳ ಜನ ಇದ್ರೆ ಎಂಜಾಯ್ಮೆಂಟ್ ಅನಿಸ್ತೈತಿ, ಪರವಾಗಿಲ್ಲ ನಡೀತದ ಇವ್ರಿಬ್ರಿಗೆ ಆಟ ಆಡಕ್ಕೆ. ಸೊ ಒಂದು ಮೂರ್ನಾಲ್ಕು ರೌಂಡ್ ಹಾಕ್ಸಿದ್ರು ಅವ್ರ. ನಮ್ಮ ಚಿನ್ನನ್ ನೋಡ್ಬೋದು, ಫುಲ್ ಎಕ್ಸೈಟ್ಮೆಂಟ್ ಒಳಗದಾನ, ಫುಲ್ ಚೀರೋದದು ಮಾಡಾಕತ್ತಿದ್ದ.
ಟ್ರೈನ್ ಆಟ ಆಡಕತ್ತಾನ, ಚಂದ ಅನ್ಸಾತೈತಿ. ಆ್ಯಕ್ಚುಲಿ ನಾವೆಲ್ಲ ಆಟ ಆಡ್ತೇವೆ ನೋಡ್ರಿ, ಬಟ್ ನಮ್ಮ ಮಮ್ಮಿಗಳದು ಏನೂ ಆಟನ ಆಡೋದಿಲ್ಲ. ಸೊ ಅವ್ರಿಗೂ ಅವಾಗವಾಗ ಸ್ವಲ್ಪ ಈ ಥರ ಆಟ ಆಡ್ಸಿದ್ರೆ ಖುಷಿ ಆಗ್ತದೆ. ಅವರೇನೋ ಬೇಡ ಅಂತಿರ್ತಾರೆ, ನಾವು ಸ್ವಲ್ಪ ಫೋರ್ಸ್ ಮಾಡಿದ್ರೆ ಆಟ ಆಡ್ತಾರೆ. ಹೀಗಾಗಿ ನನಗೂ ಆಟ ಆಡಿಸ್ಬೇಕು ಅನ್ಸತ್ತಿತ್ತು, ಇಬ್ರಿಗೂ ಕೂಡ್ಸಿದ್ನಿ. ಫುಲ್ ಆರಾಮಾಗಿ ಆಟ ಆಡಕತ್ತಾರ ಅವ್ರು. ನನಗಂತೂ ಫುಲ್ ಖುಷಿ ಆಗತೈತೆ, ಅವ್ರು ನೋಡೋದ ಒಂಥರ ಚಂದ ನೋಡ್ರಿ, ಅಜ್ಜಿ ಮೊಮ್ಮಗ ಆಟ ಆಡೋದನ್ನು. ಇನ್ನು ಲಾಸ್ಟ್ ಒಂದೇ ಒಂದು ರೌಂಡ್ ಐತೆ ನೋಡ್ರಿ, ಅದಾಯ್ತಂದ್ರೆ ಎಳ್ಕೊಂಡು ಬರ್ತಾರ. ನಮ್ಮ ಚಿನ್ನು ಓಡ್ಕೊಂಡು ಬರಾಕತ್ತ ನೋಡ್ರಿ, ಮಮ್ಮಿ ಕೂಡ ಬರಾಕತ್ತಾಳ. ಎಂಜಾಯ್ ಮಾಡಿದಾರಂತ ಅನ್ಕೊಂಡೇನ. ನಾವೆಲ್ಲರೂ ಮನೆಯಿಂದ ಮಧ್ಯಾಹ್ನನ ಬಂದಿದ್ವಿ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರ ಅವರು ರೆಸ್ಟ್ ಮಾಡಾಕತ್ತಿದ್ರ. ಸೊ ಸಾಯಂಕಾಲ ಅವ್ರು ಬಂದಾರ. ಸೊ ಅವರು ಕೂಡ ಕಾರ್ಯಕ್ರಮ ಒಳಗೆ ಬ್ಯುಸಿ ಅದಾರ, ವರ್ಕ್ ಮೇಲೆ ಅದಾರ ಅವ್ರು. ಕಾಲ್ ಮಾಡಿದ್ರ ಮತ್ತು ಇಲ್ಲೇ ಬಂದಿರಿ, ನಾನು ನಿಮ್ಗೆ ಭೇಟಿ ಆಗಿಲ್ಲ, ಮತ್ತು ಭೇಟಿಯಾಗಿ ಹೋಗ್ತೇನೆ ಅಂಥೇಳಿ. ಹ್ಞೂ ಅಂತ ಕೂಡಲೇ ಇವಾಗ ಅವರು ಕೂಡ ಬಂದಾರ. ಅವರು ಬಂದಿದ್ದು ಖುಷಿ ಆಯ್ತು ನೋಡ್ರಿ, ಯಾಕಂದ್ರೆ ನಾವು ಅಷ್ಟೇ ಎಂಜಾಯ್ ಮಾಡಿ ಹೋಗ್ತಾ ಇದ್ವಿ. ಅವರು ಬಂದು ಸ್ವಲ್ಪ ಮುಖ ತೋರಿಸಿದ್ದು ಖುಷಿ ಆಯ್ತು. ಅದಕ್ಕೆ ಬಂದಿದ್ರು ಅವರು ಬೆಟ್ಟಾಗಿ. ಆಮೇಲೆ ನಾ ಹೋಗ್ತೇನೆ, ಬ್ಯುಸಿ ಅದೇನೆ ಅಂಥೇಳಿ. ಇವಾಗ ಅವ್ರಿಗೆ ಹೇಳಿದೆ ನಾನು, ಸ್ವಲ್ಪ ವಿಡಿಯೋ ಮಾಡುವಂತ್ರಿ ಅಂಥೇಳಿ. ಹ್ಞೂ ಅಂದಾರ. ಟಿಕೆಟ್ ತೆಗೆಸ್ಕೊಂಡೇವಿ. ಇವಾಗ ಜಸ್ಟ್ ನಾವು ನಾಲ್ಕು ಜನ ಅಷ್ಟೇ ಹೋಗ್ತಾ ಇದ್ದೀವಿ ನೋಡ್ರಿ, ಆಟ ಆಡ್ಬೇಕಂಥೇಳಿ. ನಾವೇನಂದ್ರೆ ಸ್ಪೀಡ್ ಬ್ರೇಕರ್ ಆಡ್ಬೇಕಂತ ಅನ್ಕೊಂಡೇವಿ. ನಾನು ಲಾಸ್ಟ್ ಟೈಮ್ ಆಡಿದ್ದು ಸ್ಪೀಡ್ ಬ್ರೇಕರ್ ಯಾವಾಗಂದ್ರೆ ಡಿಗ್ರಿ ಟೈಮ್ದಾಗ ನೋಡ್ರಿ. ಸೊ ಭಾಳ ವರ್ಷ ಆತು ಈಗ. ಇವಾಗ ಆಡಕ್ಕೆ <laughs> ಮನ್ಸು ಮಾಡಿದ್ದೇನೆ, ಯಾಕಂದ್ರೆ ನಂಗೆ ಸ್ವಲ್ಪ ಚಕ್ಕರ್ ಬರ್ತಿತ್ತು, ಲಾಸ್ಟ್ ಟೈಮ್ ಚಕ್ಕರ್ ಬಂದಿತ್ತು ನನಗೆ. ಹಿಂಗಾಗಿ ಆವಾಗಿಂದ ಆಡೋದನ್ನು ನಿಲ್ಲಿಸಿದ್ದೆ. ಇವಾಗ ಹೇಗಾದರೂ ಆಗಲಿ ಒಟ್ಟು ಆಡಲೇಬೇಕು, ಏನು ಬೇಕಾದಾಗಲಿ ಅಂತ ಅಂದ್ಕೊಂಡು ಮುಂದೆ ಕಾಲಿಟ್ಟೇನ. ನೋಡೋ ಅಂತ ಹೇಗೆ ಅನಿಸ್ತೈತೆ ಅಂಥೇಳಿ. ಚಲೋ ಅನ್ಸಿದ್ರೆ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡೋಕೆ ಈಸಿ ಆಗ್ತೈತಿ ಆಟ ಆಡೋದದು. ಇವಾಗ ನಮ್ಗೆ ಹತ್ತಂತ ಹೇಳಾಕತ್ತಾರ ನೋಡ್ರಿ, ಹತ್ತಾ ಇದ್ದೀನಿ. ನನಗೇನಂದ್ರೆ ಡ್ರೆಸ್ ಕಂಫರ್ಟನ್ನ ಅನ್ಸೋತಾಗಿತ್ತ, ಯಾಕಂದ್ರೆ ನಂದು ಡ್ರೆಸ್ ಒನ್ ಪೀಸ್ ಸೈಡ್ ಕಟ್ಟಿಲ್ಲ ಅಂದ ಕೂಡಲೇ ಹತ್ತಾಕ ಕಂಫರ್ಟ್ ಆಗ್ವತ್ತಾಗಿತ್ತದ. ಹೇಗೋ ಹತ್ತಿದ್ವಿ, ಬಟ್ ನನಗೆ ಭಾಳ ಅಂದ್ರೆ ಭಾಳ ಭಯ ಆಗತ್ತಿತ್ತು ನೋಡ್ರಿ. ಯಾಕಂದ್ರೆ ಮೊದ್ಲು ಅವ್ರ ಚೀರಾಕತ್ ಕೂಡಲೇ ನಿಲ್ಸೋದಿಲ್ಲ, ಅವ್ರು ನಿಲ್ಸಂದ್ರೆ ಕಂಟಿನ್ಯೂ ಮುಗಿಯೋ ಮಟ್ಟ ಅವ್ರು ನಿಲ್ಸೋದೇ ಇಲ್ಲ. ಅದಕ್ಕೆ ಇಲ್ಲಿ ನಾನು ಹಾಯ್ ಮಾಡತ್ತಿದ್ದೆ ನಮ್ಮ ಹಸ್ಬೆಂಡ್ ಅವರ ವಿಡಿಯೋ ಮಾಡೋದು ನೋಡಿ. ನಮ್ಮ ಚಿನ್ನೂನು ನೋಡಾಕತ್ತಿದಾನ, ನಮ್ಮ ಮಮ್ಮಿನೂ ನೋಡಾಕತ್ತಾಳ, ನಮ್ಮ ಹಸ್ಬೆಂಡ್ ಅವರ ವಿಡಿಯೋ ಮಾಡಾಕತ್ತಾರ. ಇವಾಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನು ಸ್ಟಾರ್ಟ್ ಆದ್ಮ್ಯಾಗ ಫುಲ್ ಚಿರೋದು ನೋಡ್ರಿ. ನಾನು ಮೊಬೈಲ್ ನಮ್ಮ ಸಾಗರ್ ಕಡೆ ಕೊಟ್ಟಿದ್ನಿ, ಅವನು ಸ್ವಲ್ಪ ವಿಡಿಯೋ ಮಾಡಲಿ ಅಂತ ಹೇಳಿ. ಸ್ಟಾರ್ಟ್ ಆಯ್ತು ನೋಡ್ರಿ. ಏನೋ ಮನ್ಸು ಮಾಡಿ ಹತ್ತಿದ್ವಿ ನೋಡ್ರಿ. ಆಮೇಲೆ ಅಂದ್ರೆ ಇದು ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ ಕೂಡಲೇ ಅಂದ್ರೆ ಫುಲ್ ಅಂದ್ರೆ ಫುಲ್ ಭಯ ಆಗಾಕತ್ತಿತ್ತು. ನಾನು ರಾಧಿಕಾ ಫುಲ್ ಅಂದ್ರೆ ಫುಲ್ ಚೀರಾಕತ್ತಿದ್ವಿ ಭಯ ಆಗಿ. ಆಮೇಲೆ ಆಮೇಲೆ ಅಂದ್ರೆ ನಮ್ಗೆ ಒಂಥರ ಚಲೋ ಅನ್ಸಾಕತ್ತಿತ್ತದ, ಖುಷಿ ಆಗಾಕತ್ತಿತ್ತು. ಬಟ್ ಅವ್ರು ಜಾಸ್ತಿ ಆಟ ಆಡ್ಸಂಗಿಲ್ಲ, ಸ್ಪೀಡ್ ಬ್ರೇಕರ ಜಸ್ಟ್ ಒಂದು ಎರಡೇನು ಮೂರು ರೌಂಡ್ ಅಷ್ಟೇ ಆಡಿಸ್ತಾರೆ.
ಲೈಫ್ ಒಳಗೆ ಈ ಥರನೂ ಆಟ ಆಡ್ಬೇಕು ನೋಡ್ರಿ, ಯಾಕಂದ್ರೆ ಇದು ಒಂಥರ ಡಿಫ್ರೆಂಟ್ ಆಗಿರ್ತದ. ಮತ್ತು ಈ ಥರ ಧೈರ್ಯನೂ ಮಾಡಿ ಆಟ ಆಡ್ಬೇಕಾಗ್ತೈತಿ. ಉಳ್ದದ್ದು ಆಟ ಅದು ಎಲ್ಲ ಒಂಥರ ಈಸಿ ಇರ್ತಾವ, ಇಂಥವೆಲ್ಲ ಭಾಳ ಎದೆ ಗಟ್ಟಿ ಇರ್ಬೇಕು, ಗಟ್ಟಿ ಇಟ್ಕೊಂಡು ಆಟ ಆಡ್ಬೇಕಾಗ್ತೈತಿ. ವಯಸ್ಸಾದವ್ರಂತೂ ಆಡಲೇಬಾರ್ದು, ಮತ್ತು ಸಣ್ಣ ಪಾಪುಗಳ್ನಂತೂ ತೊಗೊಂಡು ಕೂಡಲೇಬಾರ್ದು ನೋಡ್ರಿ.
ಕಳ್ಳರಿಂದ ಎಚ್ಚರಿಕೆ ಮಕ್ಕಳು. ಬೇಕಾದ ಐಟಮ್ ತಗೊಳ್ಳಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ. ಹೋಲ್ಸೇಲ್. ದೊಡ್ಡ ದೊಡ್ಡ ಗಾಡಿ ಅದಾವ್ರಿ, ದೊಡ್ಡ ದೊಡ್ಡ ರಿಮೋಟ್ ಕಾರ್ ಅದಾವ್ರಿ, ಬರೀ ನೂರು ರೂಪಾಯಿದಾಗ್ರಿ. ಏನೇ ಐಟಮ್ ನೀವು ಮಾರ್ಕೆಟ್ನಾಗ ತಗೊಳಕ್ ಹೋಗ್ರಿ ಎಪ್ಪರ ತುಟ್ಟದಾವ್ರಿ. ನಾವು ಕಂಪನಿ ಪ್ರಚಾರಕ್ಕಾಗಿ ಡಬಲ್ ಪಿಸ್ತೂಲ್ ಅದಾರಿ. ರ್ಯಾಂಬೋ ಕಾರ್, ದೊಡ್ಡ ದೊಡ್ಡ ಗಾಡಿ ಅದಾರಿ, ಭಾರಿ ಭಾರಿ ಗಾಡಿ, ಬರೀ ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ರಾಧಿಕಾನ ತೋರ್ಸೋನು.
ಜಾತ್ರೆ ಒಳಗ ಮಕ್ಕಳು.
ನಮ್ಮ ಚಿನ್ನುಗ ಐಸ್ ಕ್ರೀಮ್ ಬೇಕಾಗಿತ್ತು ನೋಡ್ರಿ. ಐಸ್ ಕ್ರೀಮ್ ಬೇಡ, ನಿಂಗೆ ಕೋಲ್ಡ್ ಆಗೈತಿ ಅಂತ ಹೇಳಿದ್ರೆ ಕೇಳವಲ್ಲಾಗಿದ್ದ. ಏನು ಅನ್ನತ್ತಾನಂದ್ರೆ, ನೀ ಕೊಡಿಸ್ಲಿಲ್ಲ ಅಂದ್ರೆ ನೀನು ಪೈಸಾ ಎಲ್ಲಿ ಇಡ್ತಿ ಅದನ್ನೆಲ್ಲ ಹೇಳ್ತೇನೆ ನೋಡು ಅಂತ ಹೇಳತ್ತಾನ.
ಬಳ್ಳಾರಿಯಿಂದ ನಾನು ಕರ್ಕೊಂಡ್ ಬಂದಿದ್ದೀನಿ, ನಿಮ್ ಮುಂದೆ ತೋರಿಸ್ತಾ ಇದೀನಿ ನಾವು. ರೆಡಿ ಇದ್ದೀರಾ? ಓಕೆ.
ಇವಾಗ ಟೈಮ್ ಬಂದು ಏಳು ಗಂಟೆ ನೋಡ್ರಿ. ಎಲ್ಲ ಆಟ ಆಡ್ಕೊಂಡು ಬಂದು ಇಲ್ಲಿ ಸ್ಕ್ರೀನ್ ಮ್ಯಾಗ ಅಲ್ಲಿ ಕಾರ್ಯಕ್ರಮದ ಇದನ್ನ ಹಾಲ್ ತೋರಿಸಿದ್ನಿ ನೋಡ್ರಿ ನಾನು ನಿಮ್ಗೆ ಸ್ಟಾರ್ಟಿಂಗ ಕೋಟೆ ಒಳಗಡೆ. ಅಲ್ಲಿ ಏನೇನು ನಡೀತದ ಅದನ್ನೆಲ್ಲಾನು ಇಲ್ಲಿ ತೋರ್ಸಾತಿದ್ರು. ಎಲ್ಲರೂ ನೋಡ್ಕೊಂಡು ನಿಂತಿರಿ ಇಲ್ಲಿ ಹೋಗೋರು ಬರೋರೆಲ್ಲ. ಇನ್ನು ನೈಟ್ ಒಂಬತ್ತು ಗಂಟೆ ಮುಂದೆ ಶಮಿತಾ ಮಲ್ನಾಡ್ ಅವ್ರು ಬರೋರು ಇದ್ರು ನೋಡ್ರಿ. ನಾವಂತೂ ಬಂದ್ಬಿಟ್ವಿ.
ಇಲ್ಲಿ ನಡ್ಕೊಂಡ ಹೋಗ್ತಾ ಇದ್ವಿ ನೋಡ್ರಿ. ಐಸ್ ಕ್ರೀಮ್ ಅಂಗಡಿ ಇತ್ತ. ಸೊ ಮಮ್ಮಿ ಅನ್ನಕತ್ರ ನಡ್ಕೊಂಡು ಹೋಗೋದೈತಿ, ಸೊ ಏನಾದರೂ ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ನಡ್ಕೊಂಡು ಹೋಗೋಣ ಅಂತ ಹೇಳಿ. ಇಲ್ಲಿ ನೋಡಿದ multi colour multi flavour ice cream ಇದ್ವು. ಸೊ ಎಲ್ಲರಿಗೂ ಒಂದೊಂದು ಬೌಲ್ ಐಸ್ ಕ್ರೀಮ್ ತೊಗೊಂಡ್ವಿ. ತಿನ್ಕೊಂಡು ಮತ್ತೆ ನಡ್ಕೊಂಡು ಹೋಗ್ಬೇಕಾಗ್ತೈತಿ ನಾವು. ಭಾಳ ಮಸ್ತ್ ಇದ್ದು ನೋಡ್ರಿ ಐಸ್ ಕ್ರೀಮ, ಫ್ಲೇವರ್ ಅಂತೂ ಸಖತ್ತಿತ್ತು. ನೋಡ್ಬೋದ ಆರು ಬೌಲ್ ಒಳಗೆ. ಸೊ ಬೌಲ್ ಕೂಡ ಮಸ್ತ್ ಐತಿ. ಏನಂದ್ರೆ ಇವತ್ತಂತೂ ಬರೀ ತಿನ್ನೋದ ಮಾಡಿದ್ದೇವೆ ನೋಡ್ರಿ, ಏನೂ ಪರ್ಚೇಸ್ ಮಾಡಿಲ್ಲ, ಬರೀ ತಿನ್ನೋದ ಮಾಡಿದೇವಿ ಮತ್ತು ಆಟ ಆಡೋದ ಮಾಡಿದೇವಿ. ನಡ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ನಮ್ಮ ಸಾಗರ್ಗೆ ಒಂದು ಬೆಲ್ಟ್ ಬೇಕಾಗಿತ್ತ. ಬೇಡ ಬೆಳಗಾವಿ ಒಳಗೆ ತೊಗೊಳಂತೆ ಅಂದ್ರೆ ಕೇಳವಲ್ಲ, ಹಿಂಗಾಗಿ ಒಂದು ಬೆಲ್ಟ್ ತೊಗೊಂಡ. ಇವಾಗ ನಾವು ಚೆನ್ನಮ್ಮ ಸರ್ಕಲ್ ಕಡೆ ಬಂದೇವು ನೋಡ್ರಿ. ಇದೇನಂದ್ರೆ ರಾಯಣ್ಣನ ಒಂದು ಸ್ಟ್ಯಾಚು ತೋರಿಸಿದ್ನಲ್ಲ ನಾನು ಮಧ್ಯಾಹ್ನ, ಅದೇ ನೋಡ್ರಿ. ಲೈಟಿಂಗ್ ಎಲ್ಲ ಹಾಕಿದ ಕೂಡಲೇ ಇಲ್ಲಿ ಇವಾಗ ಹೆಂಗೆ ಕಾಣಕತೈತಿ ನೋಡ್ರಿ, ಮಸ್ತ್ ಕಾಣತೈತಿ. ಅವ್ರೊಂದು ಫೋಟೋ ತಕ್ಕೊಂಡ್ರು. ಫೋಟೋ ತಕ್ಕೊಳ್ಳೋ ಸಲುವಾಗಿ ಮ್ಯಾಲೆ ಹೋಗಿ ನಿಂತಿದ್ರು. ಇಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆನೂ ಕೂಡ ನಮ್ಗೆ ಲೈವ್ ನೋಡ್ಬೋದಾಗಿತ್ತು ನೋಡ್ರಿ. ಆ ಕಾರ್ಯಕ್ರಮ ಒಳಗೆ ಏನೇನು ನಡೆಯತೈತೆ ಅಂತ ಹೇಳಿ ಭರತನಾಟ್ಯ ಮಾಡಾಕತ್ತಾರ. ಇದನ್ನ ಲೈವ್ ಒಳಗೆ ನಮ್ಗೆ ತೋರ್ಸಾತಿದ್ರು. ಸೊ ಅದಷ್ಟು ನೋಡಿದ್ವಿ. ಇಲ್ಲಿ ನೋಡ್ಬೋದ ಚೆನ್ನಮ್ಮ ಸರ್ಕಲ್ ಫುಲ್ ಅಂದ್ರೆ ಫುಲ್ ಹೊಳ್ಯಾಕತೈತಿ, ಕಲರ್ಫುಲ್ ಆಗಿ ಕಾಣಕತೈತಿ ನೋಡ್ರಿ. ಮಧ್ಯಾಹ್ನನ ನಾ ನಿಮ್ಗೆ ತೋರ್ಸಿದ್ನಿ ಹೆಂಗಿತ್ತು ಅಂತ ಹೇಳಿ, ಇವಾಗೂ ಕೂಡ ತೋರ್ಸಾತೇನೆ. ಇವಾಗ ಹೆಂಗೈತಿ ನೋಡ್ರಿ, ಫುಲ್ ಲೈಟಿಂಗ್ ಎಲ್ಲ ಹಾಕಿದ್ರ ಭಾರಿ ಕಾಣಕತೈತಿ. ಬಸ್ ಬಂತು, ಇವಾಗ ಬಸ್ ಹತ್ಕೊಂಡು ಹೋಗ್ಬೇಕಾ. ಟೈಮ್ ಅಂತೂ ಆಗೈತಿ, ಬಹುಶಃ ಎಂಟೇನ ಏಳುವರೆ ಅದು ಆಗಿರ್ಬೋದು ಅನ್ಸ್ತೈತಿ.
ಸಾವಕಾಶ ಹತ್ಬೇಕ ಮೊದ್ಲು ಹಂಗ ಹಿಡ್ಕೊ.
ನೈಟ್ ಬರ್ಬೇಕಾದ್ರೆ ಯಾರು ಸೀಟ ಕೊಡವಲ್ರಾಗಿದ್ರು ನೋಡ್ರಿ. ಸೀಟ್ ಜಾಗ ಇದ್ರೂ ಕೂಡ ಪಾಪುಗಳನ್ನ ಕೂಡ್ಸಾಕತ್ತಿದ್ರ. ಆಮೇಲೆ ಕಂಡಕ್ಟರ್ಗೆ ಹೇಳಿದ ಕೂಡಲೇ ಸ್ವಲ್ಪ ಜಾಗ ಬಿಟ್ಟಿದ್ರು, ಕುತ್ಕೊಂಡಿದ್ನಿ. ಅವ್ರದ್ದು ಪಾಪು ನೋಡ್ರಿ ಹೆಂಗೆ ನೋಡಾತೈತಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಇವಾಗ ನಮ್ಗೆ ಆರಾಮಾಗಿ ಸೀಟ್ ಸಿಕ್ಕಿತ್ತು, ಕುತ್ಕೊಂಡೇವಿ. ಅಂತೂ ನಮ್ಮ ಬೆಳಗಾವಿಗೆ ಬಂದು ಮುಟ್ಟಿದ್ವಿ ನೋಡ್ರಿ. ಏನೋ ಒಂಥರ ಖುಷಿ ಅನ್ಸಾಕತೈತಿ, ರಿಲೀಫ್ ಅನ್ಸಾತೈತಿ. ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಹತ್ತು ನಿಮಿಷ ಏನು ಆಗೈತಿ. ಬಸ್ ಸಿಗ್ತಾವಿಲ್ಲೋ ಗೊತ್ತಿಲ್ಲ, ನೋಡ್ಬೇಕಾ.
ಒಂದ್ ಬಸ್ ಒಳಗ್ ಹತ್ತಿದ್ವಿ ನೋಡ್ರಿ. ಆ ಚೆನ್ನಮ್ಮ ಕಡೆ ಇಳಿಬೇಕಂತ ಹೇಳಿ ಅವ್ರು ಯಾರೋ ಒಬ್ರು ಕೇಳಿದ್ವಿ, ಹೋಗ್ತೈತಂತ ಹೇಳಿರು, ಹತ್ತಿದ್ವಿ ನೋಡ್ರಿ. ಈಗ ಇಲ್ಲಿ ಇಳ್ತೇವಿ, ಯಾಕಂದ್ರ ಬ್ಯಾರೆ ಕಡೆ ಹೊಂಟಿತ್ತದ. ಇಳಿದ್ ನಡ್ಕೊಂಡ ಹೊಂಟೇವಿ ಈಗ. ಅಯ್ಯೋ ದೇವ್ರಿ, ಹಾ ಹೆಂಗ ಹೋಗ್ಲೆ? ಹಿಂಗ್ ಹಿಂಗ್ ಬರ್ತೀನಿ. ಹಾ ನಡ್ಕೊಂಡ್ ಹೋಗುಣ್ಲ ಈಗ ಮನಿ ಮಠ.
ಟೈಮ್ ಆಗಿದ್ಕ ಒಂದು ಬಸ್ಸು ಕೂಡ ಸ್ಟಾಪ್ ಆಗ್ತಾ ಇಲ್ಲ ನೋಡ್ರಿ. ಬಸ್ಸ ಕಾನ್ವಲ್ ಹೋಗಿದ್ವು. ಆಟೋದವ್ರನ್ನ ಕೇಳಿದ್ರೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹೇಳತ್ತಾರ.
ಚಿನ್ನೊಂದ್ ಹಾಲು ಮುರಿತ್ ನೋಡ್ರಿ. ಅದ್ನೇನ್ ಪ್ರದರ್ಶ ಅಲ್ಲ, ಮೊದ್ಲ ಹೇಳ್ಬೇಕಿಲ್ಲ ನೋಡಿ ಚಿನ್ನು, ಕಿತ್ತೂರು ಉತ್ಸವ ಒಳಗ್ ಪ್ರದರ್ಶನಕ್ಕೆ ಇಡಾಕ್ ಬರ್ತಿತ್ತು. ಚಿನ್ನು ಏನ್ ಮಾಡ್ತಿ ಈಗ ಅದನ್ನ? ಹಲ್ಲ ಹಲ್ಲ ಇಟ್ಕೋತಿ ಏನ್ ಒಗಿತಿ?
ಚಿನ್ನುಂದ ಕಾಲು ಸತವು, ಅದಕ್ಕೆ ಕುತ್ರಿ ಮರಿ ಹೋಗತ್ತ ನೋಡ್ರಿ. ಸಾಗರ್ ಎತ್ಕೊಂಡ್ ನಾನು ಆಗಲೇ ನಾ ಎತ್ಕೊಂಡ್ ಮಣ್ಣಿ, ಈಗ ನಮ್ಮ ಸಾಗರ್ ಎತ್ಕೊಂಡ್ ನಾನು. ಇದು ಯಾರು ಬರೆದ ಕತೆಯೋ.
ನಡಿ.
ಬಸ್ಸ ಸಿಗವಲ್ವಾಗಿದ್ದು ನೋಡ್ರಿ, ಆಟೋ ಸಿಗಾತಿದ್ವ ಮತ್ತು ಕಾಸ್ಟ್ಲಿ ಹೇಳತ್ತೀರ. ಮತ್ತು ಇನ್ನೊಂದು ನೈಟ್ ಆಟೋದಾಗ ಹೋಗಾಕ ಭಯ ನೋಡ್ರಿ. ಹಿಂಗಾಗಿ ನಾವು ಮನಿಗನ ಕಾಲ್ ಮಾಡಿದ್ವಿ, ಮಾಮ ಬಂದಿದ್ರು. ಮಾಮನ ಗಾಡಿ ಮ್ಯಾಗ ಅಕ್ಕ, ಮಮ್ಮಿ ಮತ್ತು ಚಿನ್ನು ಹೋಗ್ತಾರ. ಹಿಂದೆ ಇನ್ನೊಂದು ಗಾಡಿ ಬರತೈತಿ, ನನ್ನ ಗಾಡಿ ತೊಗೊಂಡು ಅಭಿ ಬರಾಕತ್ತಾನ. ಆ ಗಾಡಿ ಮ್ಯಾಗ ನಾನು, ರಾಧು ಮತ್ತು ಸಾಗರ್ ಹೋಗ್ಬೇಕು. ಈಗ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೇಕು ನಾವು.
ಹಾ ನಡ್ರಿ.
ಇವಾಗ ನನ್ನ ಗಾಡಿ ತೊಗೊಂಡು ಅಭಿನವ್ ಬಂದು ನೋಡ್ರಿ, ನಾವು ಕೂಡ ಹತ್ತಿ ಹೋಗ್ಬೇಕು.
ಫ್ರೆಂಡ್ಸ್, ಟೈಮ್ ಬಂದು ಇವಾಗ ಹತ್ತುವರೆಗೆ ಐದು ನಿಮಿಷ ಕಡಿಮೆ ಐತೆ ನೋಡ್ರಿ. ಮಧ್ಯಾಹ್ನ ಲೇಟ್ ಮಾಡಿ ಹೋಗಿದ್ವಿ ನಾವು. ಎಷ್ಟು ಗಂಟೆ, ಎರಡೂವರೆ ಏನು ಎರಡೂವರೆ ಏನು ಮೂರು ಗಂಟೆಗೆ ಹೋಗಿದ್ವಿ. ಸೊ ನೈಟ್ ಲೇಟ್ ಆಯ್ತಾ ಇವಾಗ ಬರೋದ. ಸೊ ಏನು ತರ್ಸಾತಿ ಚಿನ್ನು? ಅವ ಅಲ್ಲಿ ಏನು ತೊಗೊಂಡಾನಂದ್ರೆ ಬಂದೂಕ್ ತೊಗೊಂಡಾನ ನೋಡ್ರಿ. ಸೊ ಅದನ್ನ ತೋರ್ಸತಾನ, ಓಪನ್ ಮಾಡಿದ್ಮ್ಯಾಗ ತೋರ್ಸಂತ.
ಮಮ್ಮ, ನಾ ಏನ್ ಮಾಡ್ಬೇಕಂತ ತಿಳ್ಕೊಂಡಂತ ಹೇಳು. ಇದು ರೌಂಡ್ ಇಲ್ಲ, ಅದು ಹಿಂಗ ರೌಂಡ್ ಮಾಡ್ಕಸ ಅದ್ರ ಮ್ಯಾಗಲ್ಲಿ ಏನ್ರ ನೀರನ್ನು ಹಚ್ಚಿ ಅಲ್ಲಿ ಹಚ್ಚಿ ಕೆಲಸ ಬಂದಂತಡೆ.
ಹ್ಞೂ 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 ಅದೇ ಫ್ರೆಂಡ್ಸ, ನೋಡಿದ್ರಲ್ಲ ಇವತ್ತಿನ ಬ್ಲಾಗ ಯಾವ ಥರ ಇತ್ತು ಅಂತೇಳಿ. ಇವತ್ತಿನ ಬ್ಲಾಗ್ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye. Full ಸುಸ್ತಾಗೈತೆ ನೋಡ್ರಿ ಈಗ, ಮಾತಾಡೋಕ್ಕೂ ಬರುವಂಥ ಗಂಟ್ಲೆಲ್ಲ ಒಂಥರ ಆಗೈತಿ. ಸೊ.